ಇನ್ನು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಕೋಟಿ ಕೋಟಿ ಭಕ್ತರ ಸಮಾಗಮ. ಗಂಗೆ, ಯಮುನೆ, ಸರಸ್ವತಿ ತ್ರಿವೇಣಿ ಸಂಗಮ. ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ಬಳಿಕ ಮೊದಲ ಕುಂಭಮೇಳ ಇದು. ಪುಷ್ಯ ಹುಣ್ಣಿಮೆಯ ಪವಿತ್ರ ದಿನ ಹೇಗಿದೆ ಪೂಜೆ ಪುನಸ್ಕಾರ, ಬನ್ನಿ ನೋಡ್ಕೊಂಬರೋಣ.
ಅಸಂಖ್ಯಾತ ಭಕ್ತರು ಸಾಗರೋಪಾದಿಯಲ್ಲಿ ನೆರೆದಿದ್ದಾರೆ. ನಾಗಸಾಧುಗಳು, ರಾಜಕಾರಣಿಗಳು, ಸೆಲೆಬ್ರಿಟಿಗಳು, ವಿದೇಶಿಗರು ಎಲ್ಲ ಇಲ್ಲೇ ನೆರೆದಿದ್ದಾರೆ. ಗಂಗಾ, ಯಮುನಾ, ಸರಸ್ವತಿ ಪುಣ್ಯ ನದಿಗಳ ಸಂಗಮದಲ್ಲಿ ಮಿಂದೇಳ್ತಿದ್ದಾರೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಐತಿಹಾಸಿಕ ಪರಮಪುಣ್ಯ ಮಹಾಕುಂಭಕ್ಕೆ ಪುಣ್ಯ ಸ್ನಾನದೊಂದಿಗೆ ಚಾಲನೆ ಸಿಕ್ಕಿದೆ. ಇಂದಿನಿಂದ ಆರಂಭವಾಗಿರೋ ಮಹಾಕುಂಭಮೇಳದಲ್ಲಿ ಕೋಟ್ಯಾಂತರ ಭಕ್ತರು, ಸಾಧು ಸಂತರ ಸಮಾಗಮ ಸ್ವರ್ಗವೇ ಧರೆಗಿಳಿದು ಬಂದಂತಿದೆ. ಕುಂಭಮೇಳ ಹನ್ನೆರಡು ವರ್ಷಕ್ಕೊಮ್ಮೆ ಜರುಗುವ ದೇಶದ ಧಾರ್ಮಿಕ ಸಾಂಸ್ಕೃತಿಕ ವೈಭವ. ಆದರೆ ಈ ಬಾರಿ ನೂರ ನಲವತ್ನಾಲ್ಕು ವರ್ಷಗಳ ನಂತರ ಜರುಗುತ್ತಿರೋ ಐತಿಹಾಸಿಕ ಮಹಾಕುಂಭಮೇಳವಿದು. ಇಂದಿನಿಂದ ಆರಂಭಗೊಂಡಿರೋ ಮಹಾಕುಂಭ ಫೆಬ್ರವರಿ ಇಪ್ಪತ್ತಾರರವರೆಗೆ ನಲವತ್ತೈದು ದಿನಗಳ ಕಾಲ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮದಲ್ಲಿ ನಡೆಯಲಿದೆ. ಮಹಾಕುಂಭದಲ್ಲಿ ಈ ಬಾರಿ ನಲವತ್ತು ಕೋಟಿಗೂ ಅಧಿಕ ಭಕ್ತರು ಸೇರುವ ನಿರೀಕ್ಷೆ ಇದ್ದು, ದೇಶದ ನಾನಾ ಭಾಗಗಳಿಂದ ದಾಪುಗಾಲ್ ಹಾಕ್ತಿದ್ದಾರೆ. ಉತ್ತರ ಪ್ರದೇಶದ ಪುಣ್ಯ ಭೂಮಿಗೆ ಕಾಲಿಟ್ಟ ಕನ್ನಡಿಗರು ಇದ್ದಾರೆ.
ತ್ರಿವೇಣಿ ತ್ರಿವೇಣಿ ಪಾವನ ಆಗ್ಬಿಡ್ತು ಅಂತ ಹಾಗೆ ನನಗೆ ಅನಿಸ್ತಾ ಇದೆ. ನನ್ನ ಹೆಸರಿಗೆ ಈಗ ಒಂದು ಸಾರ್ಥಕತೆ ಬಂತು. ನನ್ನ ಹೆಸರಿನ ಮಹತ್ವ ನನಗೆ ಗೊತ್ತಿರಲಿಲ್ಲ. ಇವಾಗ ಇಲ್ಲಿಗೆ ಬಂದಿಂದ ನನಗೆ ಅನಿಸ್ತಾ ಇದೆ ನಮ್ಮ ತಂದೆ ತಾಯಿ ಬಹಳ ಒಳ್ಳೆ ಹೆಸರಿಟ್ಟಿದ್ದಾರೆ ನನಗೆ ಅಂತ. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ ನನಗೆ.
ಕನ್ನಡಿಗರ ಸಹಿತ ದೇಶದ ನಾನಾ ಭಾಗಗಳಿಂದ ಬರ್ತಿರೋ ಭಕ್ತರು ಸಮುದ್ರದ ಅಲೆಗಳ ಹಾಗೆ ಕಾಣಿಸ್ತಿದ್ದಾರೆ. ಅವರ ಓಡಾಟ, ಚಲನವಲನಗಳು ಅಲೆಗಳ ಭೋರ್ಗರೆತದಂತೆ ಕಂಗೊಳಿಸುತ್ತೆ. ಪೂಜೆ ಪುನಸ್ಕಾರಗಳನ್ನ, ಪುಣ್ಯ ಸ್ನಾನವನ್ನ ಕಂಗೊಳಿಸ್ತಿರೋ ಪ್ರಯಾಗ್ರಾಜ್ನ ಕಣ್ತುಂಬಿಕೊಳ್ಳೋಕೆ ಏಳೇಳು ಜನ್ಮದ ಪುಣ್ಯ ಮಾಡಿರಬೇಕು.
ಅರೇಂಜ್ಮೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ, ಜನಸಾಗರ ಆದ್ರೂ ಒಂಚೂರು ಏನು ತೊಂದರೆ ಆಗ್ದಂಗೆ ಎಲ್ಲಾರ್ಗು ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ.
ಐವತ್ತಾರು ಸೈಬರ್ ಯೋಧರ ತಂಡವು ಆನ್ಲೈನ್ ಮೇಲೆ ನಿಗಾ ವಹಿಸಿದ್ದು, prayagraj ನಗರದ ಎಲ್ಲಾ ಪೊಲೀಸ್ ಠಾಣೆಗಳಲ್ಲಿ ಸೈಬರ್ ಸಹಾಯ ಕೇಂದ್ರ ಸ್ಥಾಪಿಸಲಾಗಿದೆ.
ಆಸ್ಪತ್ರೆ, ಯಾತ್ರಾರ್ಥಿಗಳಿಗಾಗಿ ಸ್ಥಳಾವಕಾಶ ಕಲ್ಪಿಸಲು ಒಂದು ಲಕ್ಷದ ಐವತ್ತು ಸಾವಿರ ಟೆಂಟ್ಗಳನ್ನು ಸ್ಥಾಪಿಸಲಾಗಿದೆ. ಹೆಚ್ಚುವರಿ ಶೌಚಾಲಯಗಳು ಮತ್ತು ನೈರ್ಮಲ್ಯ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಕನಿಷ್ಠ ನಾಲ್ಕು ಲಕ್ಷದ ಐವತ್ತು ಸಾವಿರ ಹೊಸ ವಿದ್ಯುತ್ ಸಂಪರ್ಕಗಳನ್ನು ಸ್ಥಾಪಿಸಲಾಗಿದೆ. ಪೊಲೀಸರು ಅಲ್ಲಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿ ಸುತ್ತುವರೆದಿದ್ದಾರೆ. ಸುಮಾರು ನಲವತ್ತೈದು ಸಾವಿರಕ್ಕೂ ಅಧಿಕ ಪೊಲೀಸರನ್ನ ನಿಯೋಜಿಸಲಾಗಿದೆ.
ಮುಂಜಾಗ್ರತಾ ಕ್ರಮವಾಗಿ ಉತ್ತರ ಪ್ರದೇಶ ಸರ್ಕಾರ ಪ್ರಯಾಗ್ರಾಜ್ನಲ್ಲಿ ಯಾವೆಲ್ಲ ಸಿದ್ಧತೆಗಳನ್ನ ಮಾಡಿದೆ, ಪೊಲೀಸ್ ಪಡೆ ಯಾವ ರೀತಿಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ನಾನು ಸದ್ಯ ಪ್ರಯಾಗ್ರಾಜ್ನ ಈ ಒಂದು ಜವಾಹರ್ಲಾಲ್ ನೆಹರು ರಸ್ತೆಯ ಈ ಒಂದು ಪೊಲೀಸ್ ಚೌಕಿಯ ಭಾಗದಲ್ಲಿದ್ದೀನಿ. ಇದು ತ್ರಿವೇಣಿ ಘಾಟ್ನತ್ತ ಸಾಗುವಂತ ಮಾರ್ಗ. ನೀವು ನೋಡ್ತಾ ಇರ್ಬೋದು, ಸುತ್ತಲೂ ಬ್ಯಾರಿಕೇಡ್ಗಳನ್ನ ಹಾಕಿ ಬರುವಂತಹ ಭಕ್ತಾದಿಗಳಿಗೆ ಯಾವ ರೀತಿ ಮಾರ್ಗದಲ್ಲಿ ಹೋಗ್ಬೇಕು ಅನ್ನೋ ಸೂಚನೆಗಳನ್ನ ಕೊಡೋದಕ್ಕೆ ಪೊಲೀಸ್ ಪಡೆ ನಿಂತಿದೆ. ಅಲ್ಲಲ್ಲಿ ಪೊಲೀಸ್ ಚೌಕಿಗಳಿದ್ದಾವೆ. ಸಹಾಯವಾಣಿಗಾಗಿ one nine two zero help line open ಮಾಡಿದ್ದಾರೆ.
ಇಲ್ಲಿ ಪವಿತ್ರವಾದ ಮೂರು ನದಿಗಳ ಮಿಲನವಾಗುತ್ತೆ: ಗಂಗಾ, ಯಮುನಾ ಮತ್ತು ಕಾಲ್ಪನಿಕ ಸರಸ್ವತಿ. ಸರಸ್ವತಿ ಇಲ್ಲಿ ಅದೃಶ್ಯ ನದಿ. ಸರಸ್ವತಿಯ ಉಲ್ಲೇಖ ಪೌರಾಣಿಕ ಕಥೆಗಳಲ್ಲಿದೆ. ಈ ಪುಣ್ಯ ಮಿಲನ ಮಹೋತ್ಸವದ ವೇಳೆ ಪವಿತ್ರ ಸ್ನಾನ ಮಾಡಿದರೆ ಪಾಪಗಳೆಲ್ಲವೂ ಕಳೆದು ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬುದು ಅಸಂಖ್ಯ ಹಿಂದೂಗಳ ಧಾರ್ಮಿಕ ನಂಬಿಕೆ.
ನಿಜಕ್ಕೂ ನಿಜಕ್ಕೂ ನೋಡು, ಭಕ್ತರು ಎಷ್ಟು ಉತ್ಸಾಹದಿಂದ ಈ ಒಂದು ಮಹಾಕುಂಭಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತ. ಇವಂತ ಒಂದು ಪವಿತ್ರ ಸ್ಥಳಕ್ಕೆ ಬಂದು ಆ ಒಂದು ಅಮೃತ ಸ್ನಾನವನ್ನ ಮಾಡಿದ್ರೆ, ಶಾಹಿ ಸ್ನಾನವನ್ನು ಮಾಡಿದ್ರೆ ನಮ್ಗೆ ನಿಜಕ್ಕೂ ಕೂಡ ಪುಣ್ಯ ಸಿಗಿತು ಅನ್ನೋ ನಂಬಿಕೆಯಲ್ಲಿ ಭಕ್ತರು ಬರ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, ಟಿವಿ ನೈನ್, ಉತ್ತರ ಪ್ರದೇಶ್.